ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ Political Science DSC 11 Karnataka ಸರ್ಕಾರ ಮತ್ತು ರಾಜಕೀಯ ಅಂತಕ್ಕಂಥದ್ದು. ಅದರಲ್ಲಿ ಏನಪ್ಪ ಅಂತಂದರೆ, ನಾವು ಹಿಂದಿನ ಕ್ಲಾಸಲ್ಲಿ ನಾವು ಮೊದಲನೇ ಅಧ್ಯಾಯವನ್ನು ಕಂಪ್ಲೀಟ್ ಮಾಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಂದರೆ ಎರಡನೇ ಅಧ್ಯಾಯವಾದಂತಹ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂತಂದರೆ, ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯದ ಇತಿಹಾಸ, ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿ ಶಾಸಕಾಂಗದ ವಿಕಾಸ, ಅದರಲ್ಲಿ ಪ್ರಜಾಪ್ರತಿನಿಧಿ ಸಭೆಯ ಸ್ಥಾಪನೆ, ಶಾಸನ ಪರಿಷತ್ತಿನ ಸ್ಥಾಪನೆ, 1923ರ ಶಾಸಕಾಂಗದ ಸುಧಾರಣೆ, KR Srinivas Iyengar ಸಮಿತಿ, 1940ರ ಮೈಸೂರು ಸರ್ಕಾರ ಕಾಯ್ದೆ, ಪ್ರಜಾಪ್ರತಿನಿಧಿ ಸಭೆ ಮತ್ತು ಶಾಸನ ಪರಿಷತ್ತುಗಳ ರದ್ದತಿ, ಭಾರತ ಸಂವಿಧಾನದಡಿ ಮೈಸೂರು ಶಾಸಕಾಂಗ, ಕೊನೆಯದಾಗಿ ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಅಂತಕ್ಕಂಥದ್ದು. ಇಷ್ಟೇನೆಂದರೆ ಅಧ್ಯಾಯ 2ರಲ್ಲಿ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿ ರಾಜಕೀಯದಲ್ಲಿ ಬರ್ತಕ್ಕಂಥ ವಿಷಯಗಳು. ಇದರಲ್ಲಿ ನಾವು ಏನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ಮೊದಲನೇದಾಗಿ ಬರ್ತಕ್ಕಂಥ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯದ ಇತಿಹಾಸ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಅಧ್ಯಾಯ 2, ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ. ಇಂಟ್ರೊಡಕ್ಷನ್. ಮೊದಲನೇದಾಗಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತವು ಯುರೋಪಿನ ವಿವಿಧ ದೇಶಗಳ ವಸಾಹತು ಆಳ್ವಿಕೆಗೆ ಒಳಗಾಗಿತ್ತು. ಉಳಿದೆಲ್ಲ ದೇಶಗಳಿಗಿಂತ ಬ್ರಿಟನ್ ಭಾರತ ಹೆಚ್ಚಿನ ಪ್ರದೇಶಗಳಿಗೆ ತನ್ನ ನಿಯಂತ್ರಣ ಸಾಧಿಸಿತ್ತು. ಈ ಒಂದು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಭಾರತದ ಯುರೋಪಿನದಲ್ಲಿ ವಿವಿಧ ದೇಶಗಳ ವಸಾಹತು ಆಳ್ವಿಕೆ ಏನು ಮಾಡ್ತಿತ್ತು, ಒಳಗಾಗಿತ್ತು. ಉಳಿದೆಲ್ಲ ದೇಶಗಳಂತಂದ್ರೆ ಬೇರೆ ಬೇರೆ ದೇಶಗಳಿಗಿಂತ ಈ ಬ್ರಿಟನ್ ಮತ್ತು ಭಾರತ ಏನು ಮಾಡ್ತಿತ್ತು, ಹೆಚ್ಚಿನ ಪ್ರದೇಶಗಳನ್ನು ಒಳಗೊಂಡಂಥ ಒಂದು ನಿಯಂತ್ರಣವನ್ನು ಇದು ಏನು ಮಾಡ್ಕೊಂಡಿತ್ತು, ಸಾಧಿಸಿತ್ತು. ವಸಾಹತು ಕಾಲಾವಧಿಯಲ್ಲಿ ಎರಡು ಬಗೆಯ ಆಡಳಿತಾತ್ಮಕ ಘಟಕಗಳು ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದವು. ಯಾವಪ್ಪ ಅಂತಂದ್ರೆ, ಮೊದಲನೇದು ಬ್ರಿಟಿಷ್ ಪ್ರಾಂತ್ಯಗಳು ಹಾಗೂ ದೇಶೀಯ ಸಂಸ್ಥಾನಗಳು ಅಂತಕ್ಕಂಥ ಎರಡು ಬಗೆಯ ಆಡಳಿತಾತ್ಮಕ ಘಟಕಗಳು ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದವು. ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ಬ್ರಿಟಿಷರೇ ನೇರವಾಗಿ ಅಧಿಕಾರ ಚಲಾಯಿಸಿದರೆ, ದೇಶೀಯ ಸಂಸ್ಥಾನಗಳಲ್ಲಿ ಆಯಾ ಸಂಸ್ಥಾನಗಳ ರಾಜರು ಅಧಿಕಾರ ಚಲಾಯಿಸುತ್ತಿದ್ದರು. ಈ ಒಂದು ಬ್ರಿಟಿಷ್ ಪ್ರಾಂತ್ಯಗಳು ಹಾಗೂ ಈ ದೇಶೀಯ ಸಂಸ್ಥಾನಗಳಂತ ಎರಡು ಆಳ್ವಿಕೆಯಲ್ಲಿತ್ತು. ಅದರಲ್ಲಿ ಈ ಬ್ರಿಟಿಷ್ ಪ್ರಾಂತ್ಯಗಳೇನು ಮಾಡ್ತಿರು, ಈ ಏನು ಬ್ರಿಟಿಷರು ಇರ್ತಾರಲ್ಲ ಅವರೇ ನೇರವಾಗಿ ಅಧಿಕಾರವನ್ನು ಇಲ್ಲಿ ಏನು ಮಾಡ್ತಿರು, ಚಲಾವಣೆ ಮಾಡ್ತಿದ್ರು. ಈ ಒಂದು ದೇಶೀಯ ಸಂಸ್ಥಾನಗಳೇನು ಮಾಡ್ತಾರೆ, ಆಯಾ ಸಂಸ್ಥಾನಗಳಿರ್ತಕ್ಕಂಥ ರಾಜರುಗಳ ಅಧಿಕಾರ ಏನು ಮಾಡ್ತಾರೆ, ಇಲ್ಲಿ ಆಡಳಿತದಲ್ಲಿ ಚಲಾಯಿಸ್ತಾ ಮಾಡ್ತಿರ್ತಾರೆ. ಮೈಸೂರು ರಾಜ್ಯವು ದೇಶೀಯ ಸಂಸ್ಥಾನದೆನಿಸಿದ್ದು ಒಡೆಯರ ಮನೆತನದ ಆಳ್ವಿಕೆ ಒಳಪಟ್ಟಿತ್ತು.
ಒಂದು ಮೈಸೂರು ರಾಜ್ಯವು ದೇಶೀಯ ಸಂಸ್ಥಾನವೆನಿಸಿದ್ದು ಕೂಡ ಈ ಒಂದು ಒಡೆಯರ ಮನೆತನದಲ್ಲಿ ಏನು ಮಾಡ್ತಿತ್ತು, ಇದು ಆಳ್ವಿಕೆಯಲ್ಲಿ ಒಳಪಟ್ಟಿತ್ತು. ಆದರೆ ಹಲವು ರಾಜಕೀಯ ಮೇಲಾಟಗಳಿಗೆ ಸಾಕ್ಷಿಯಾಗಿದ್ದ ಮೈಸೂರು ರಾಜ್ಯದ ರಾಜಕೀಯದ ಇತಿಹಾಸವು ಅತ್ಯಂತ ಸ್ವಾರಸ್ಯಕರ ಘಟನೆಗಳಿಂದ ಕೂಡಿದೆ. ಇದರ ಜೊತೆಗೆ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಮಾದರಿ ರಾಜಕೀಯ ಬೆಳವಣಿಗೆಗೆ ಮೈಸೂರಿನ ದೇಶೀಯ ಸಂಸ್ಥಾನ ನಿದರ್ಶನವೆನಿಸಿದೆ. ಇದರ ಹಿನ್ನೆಲೆಯಲ್ಲಿ ಪ್ರಸಕ್ತ ಅಧ್ಯಾಯದಲ್ಲಿ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ ಶಾಸಕಾಂಗದ ಬೆಳವಣಿಗೆ ಮತ್ತು ಪ್ರತಿನಿಧಿಗಳ ಸಭೆಯನ್ನು ಕುರಿತಂತೆ ಬೆಳಕು ಚೆಲ್ಲಲಾಗಿದೆ ಅಂತಕ್ಕಂಥದ್ದು ಮೊದಲನೇದಾಗಿ ಪೀಠಿಕೆದಲ್ಲಿ ನೋಡಿದೆವು. ಇನ್ನೇನಪ್ಪ ಅಂತಂದ್ರೆ ಫಸ್ಟ್ ಪಾಯಿಂಟ್ ಆದಂತಹ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯದ ಇತಿಹಾಸ. ಸಾಲಿವನ್ಸಕ್ಕೆ 1610ರಲ್ಲಿ ಒಡೆಯರ ಮನೆತನವು ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಳ್ಳುವ ಮೂಲಕ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯವು ವಾಸ್ತವದಲ್ಲಿ ಚಾಲನೆ ಪಡೆದುಕೊಂಡಿತ್ತು. 1610ರಲ್ಲಿ ಒಡೆಯರ ಮನೆತನ ಏನು ಮಾಡ್ತಿತ್ತು, ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಳ್ಳುವಗೋಸ್ಕರವಾಗಿ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿರ್ತಕ್ಕಂಥ ರಾಜಕೀಯವು ವಾಸ್ತವದಲ್ಲಿ ಏನಿತ್ತು, ಇದು ಚಾಲನೆಯನ್ನು ಪಡೆದುಕೊಂಡಿತ್ತು. ಒಡೆಯರ ಮನೆತನದ ಆರಂಭಿಕ ದೊರೆಗಳಾದಂತಹ ಧೈರ್ಯ ಮತ್ತು ಪ್ರಜಾ ಕಲ್ಯಾಣಕ್ಕಾಗಿ ಹೆಸರುವಾಸಿಯಾಗಿದ್ದು ತಮ್ಮ ಸಾಮ್ರಾಜ್ಯ ವಿಸ್ತರಣೆಗೋಸ್ಕರವಾಗಿ ಇವರು ಪ್ರಯತ್ನ ಪಡ್ತಿದ್ದರು. ಮುಂದೆ ಬಾಹ್ಯವಾಗಿ ಮರಾಠರ ಮತ್ತು ಆಂತರಿಕವಾಗಿ ದಳವಾಯಿಗಳ ಒತ್ತಡಕ್ಕೆ ಮೈಸೂರಿನ ದೇಶೀಯ ಸಂಸ್ಥಾನ ಇದು ಒಳಗಾಯಿತು. ಇದರ ವೇಳೆಯಲ್ಲಿ ಒಡೆಯರ ಮನೆತನವು ಹೈದರಾಲಿಯ ನೆರವನ್ನು ಪಡೆದುಕೊಂಡಿತು. ಇದರ ವೇಳೆ ಏನು ಮಾಡ್ತಿತ್ತು, ಹೈದರಾಲಿಯ ನೆರವನ್ನು ಏನು ಮಾಡ್ತದ ಈ ಮನೆತನ ಪಡೆದುಕೊಂಡಿತ. ದಳವಾಯಿ ನಂಜರಾಜಯ್ಯನನ್ನು ಪದಚ್ಯುತಗೊಳಿಸಿದ ಹೈದರಾಲಿ ತಾನೇ ಮೈಸೂರಿನ ದೇಶೀಯ ಸಂಸ್ಥಾನದ ಅಧಿಕಾರ ವಹಿಸಿಕೊಂಡನು. ಈ ಹೈದರಾಲಿ ನೆರವನ್ನು ಪಡೆದುಕೊಂಡಗೋಸ್ಕರವಾಗಿ ದಳವಾಯಿದಲ್ಲಿರ್ತಕ್ಕಂತಹ ನಂಜರಾಜನನ್ನು ಪದಚ್ಯುತಗೊಳಿಸಿದ ಹೈದರಾಲಿ ತಾನೇ ಮೈಸೂರಿನ ದೇಶೀಯ ಸಂಸ್ಥಾನ ಅಧಿಕಾರವೇನು ಮಾಡ್ತಾನ, ಇವ ವಶಪಡಿಸ್ಕೊಳ್ತಾನ. ಹೈದರಾಲಿಯ ಕಾಲದಲ್ಲಿ ಮೈಸೂರಿನ ದೇಶೀಯ ಸಂಸ್ಥಾನ ಮತ್ತಷ್ಟು ವಿಸ್ತರಣೆಗೊಂಡಂತಾದರೂ ಬ್ರಿಟಿಷರೊಡನೆ ಆಂಗ್ಲೋ ಮೈಸೂರು ಯುದ್ಧ ಕೈಗೊಳ್ಳಬೇಕಾಯಿತು. ಹೈದರಾಲಿ ಕಾಲದಲ್ಲಿ ಏನಾಯಿತು, ಮೈಸೂರಿನ ದೇಶೀಯ ಸಂಸ್ಥಾನ ವಿಸ್ತರಣೆ ಮಾಡ್ಕೋತ ಹೋದ ಬಳಿಕ ಬ್ರಿಟಿಷರೊಡನೆ ಆಂಗ್ಲೋ ಮೈಸೂರು ಯುದ್ಧ ಏನು ಮಾಡ್ತಿತ್ತು, ಕೈಗೊಳ್ಳಬೇಕಾದ ಸಂದರ್ಭ ಬಂತು. ಮೊದಲ ಯುದ್ಧ ಮದ್ರಾಸ್ ಒಪ್ಪಂದದಂತೆ ಕೊನೆಗೊಂಡರೆ, ಈ ಯುದ್ಧ ಮಾಡದಾಯ್ತು. ಅದಕ್ಕೆ ಮೊದಲನೇ ಯುದ್ಧದ ಒಂದು ಒಪ್ಪಂದ ಮಾಡ್ಕೋತಾರ. ಅದು ಯಾವತ್ತಂದ್ರೆ ಮದ್ರಾಸ್ ಒಪ್ಪಂದದಿಂದ ಅದೊಂದು ಮೊದಲನೇ ಯುದ್ಧ ಕೊನೆಗೊಂಡ್ರ ನಂತರ ಅಂದ್ರೆ ಎರಡನೇ ಯುದ್ಧ ಹೈದರನ ನಿಧನಗೊಂಡನು.
ಮೊದಲನೇ ಯುದ್ಧದಲ್ಲಿ ಮದ್ರಾಸ್ ಒಪ್ಪಂದದೊಂದಿಗೆ ಒಂದು ಕೊನೆಗೊಂಡಿತು ಮೊದಲನೇ ಯುದ್ಧ. ಎರಡನೇ ಯುದ್ಧದ ನಂತರ ಏನು ಮಾಡ್ತು, ಹೈದರ್ ಅಲಿ ಅಂತ ನಿಧನಗೊಂಡ ನಂತರ ಎರಡನೇ ಯುದ್ಧ ಮುಕ್ತಾಯವಾಯಿತು. ಈ ಸಮಯದಲ್ಲಿ ಹೈದರನ ಮಗ ಟಿಪ್ಪು ಯುದ್ಧವನ್ನು ಮುನ್ನಡೆಸಿದರೂ ಅಂತಿಮವಾಗಿ ಮಂಗಳೂರು ಒಪ್ಪಂದದಂತೆ ಯುದ್ಧವು ಕೊನೆಗೊಂಡಿತು. ಈ ಹೈದರ ನಿಧನಗೊಂಡ ಸಂದರ್ಭದಲ್ಲಿ ಹೈದರನ ಮಗವಾದಂತಹ ಟಿಪ್ಪುವಿನ ಯುದ್ಧ ಮತ್ತವ ಪ್ರಾರಂಭ ಮಾಡ್ತಾನೆ. ಅದರ ಅಂತಿಮವಾಗಿ ಏನು ಮಾಡ್ತೈತಿ, ಒಂದು ಮಂಗಳೂರು ಒಪ್ಪಂದದಂತೆ ಇದು ಏನು ಮಾಡ್ತೈತಿ, ಈ ಯುದ್ಧ ಕೊನೆಗೊಳ್ತೈತಿ. ಟಿಪ್ಪುವಿನ ಕಾಲದಲ್ಲಿ 3 ಮತ್ತು 4ನೇ ಆಂಗ್ಲೋ ಮೈಸೂರು ಯುದ್ಧಗಳು ಜರುಗಿದ್ದು, 4ನೇ ಯುದ್ಧದಲ್ಲಿ ಟಿಪ್ಪು ಬ್ರಿಟಿಷರಿಂದ ಸೋತು ಮರಣ ಹೊಂದಿದನು. ಈ ಟಿಪ್ಪುವಿನ ಕಾಲದಲ್ಲಿ ಏನು ಮಾಡ್ತಂದ್ರೆ, ಈ ಹೈದರನ ಮಗ ಟಿಪ್ಪುವಿನ ಕಾಲದಲ್ಲಿ ಈ ಒಂದು 3 ಮತ್ತು 4 ಆಂಗ್ಲೋ ಮೈಸೂರು ಯುದ್ಧಗಳು ಜರುಗಿದ್ದು, ಅದರಲ್ಲಿ 4ನೇ ಯುದ್ಧದಲ್ಲಿ ಏನಪ್ಪ ಅಂತಂದ್ರೆ ಈ ಟಿಪ್ಪು ಮತ್ತು ಬ್ರಿಟಿಷರಿಂದ ಸೋತು ಏನು ಮಾಡ್ತಾನ, ಮರಣ ಹೊಂದ್ತಾನ. ಆಗ ಜಯಶಾಲಿಯಾದಂತಹ ಬ್ರಿಟಿಷರು ಮೈಸೂರು ಸಂಸ್ಥಾನವನ್ನು 4 ಭಾಗಗಳಾಗಿ ವಿಂಗಡಿಸಿದರು. ಈ ಒಂದು ಟಿಪ್ಪುವಿನ ಜೊತೆ ಇವರು ಬ್ರಿಟಿಷರು ಇವರು ಗೆದ್ದ ತಕ್ಷಣ ಆಗ ಜಯಶಾಲಿಯಾದಂಥ ಬ್ರಿಟಿಷರು ಏನು ಮಾಡ್ತಾರೆ, ಒಂದು ಮೈಸೂರು ಸಂಸ್ಥಾನ ಇರ್ತೈತಲ್ಲ ಅದಕ್ಕೆ 4 ಭಾಗಗಳಾಗಿ ಇವರು ವಿಂಗಡಣೆ ಮಾಡ್ತಾರೆ. ಅದರಲ್ಲಿ ಮೊದಲನೇ ಭಾಗವನ್ನು ಮಾತ್ರ ಒಡೆಯರ ಮನೆತನಕ್ಕೆ ನೀಡ್ತಾರೆ. ಈ ಮೈಸೂರು ಒಡೆಯರ ಮನೆತನಕ್ಕೆ ಒಂದೇ ಭಾಗ ನೀಡ್ತಾರೆ. ಮೈಸೂರು ಸಂಸ್ಥಾನದ ಉಳಿದ 3 ಭಾಗಗಳು ಏನು ಮಾಡ್ತಾರೆ, ಒಬ್ಬರು ಬ್ರಿಟಿಷರು, ಹೈದರಾಬಾದಿನ ನಿಜಾಮ ಮತ್ತು ಮರಾಠರು ಏನು ಮಾಡ್ತಾರೆ, ಈ 3 ಒಂದೇ ಕೂಡಿ ಹಂಚಿಕೊಳ್ತಾರೆ. ಇದರ ಫಲವಾಗಿ ಮೈಸೂರಿನ ವಿಶಾಲ ದೇಶೀಯ ಸಂಸ್ಥಾನವು 4ನೇ ಆಂಗ್ಲೋ ಮೈಸೂರು ಯುದ್ಧದ ಬಳಿಕ ಹಲವೆಡೆ ಹಂಚಿ ಹೋಯಿತು ಅಂತಕ್ಕಂಥದ್ದು. ಈ ನಿಜಾಮ ಮತ್ತು ಮರಾಠರು ಮತ್ತು ಬ್ರಿಟಿಷರು ಮತ್ತು ಈ ಒಂದು ಈ ಸಂಸ್ಥಾನದ ಒಡೆಯರಕ್ಕೆ ಹಂಚೋದಕ್ಕೋಸ್ಕರವಾಗಿ ಇದರ ಫಲವಾಗಿ ಏನು ಮಾಡ್ತೈತಿ, ವಿಶಾಲ ದೇಶೀಯ ಸಂಸ್ಥಾನವಾದಂಥ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವು ಬಳಿಕ ಹಲವೆಡೆ ಏನು ಮಾಡ್ತೈತಿ, ಹರಿದು ಹಂಚಿ ಹೋಗ್ತೈತಿ. ಇದರ ಜೊತೆಗೆ ಮೈಸೂರು ಸಂಸ್ಥಾನವು ಸಹಾಯಕ ಸೈನ್ಯ ಪದ್ಧತಿಗೆ ಇದು ಒಳಪಡಬೇಕಾಯಿತು ಅಂತಕ್ಕಂಥದ್ದು ಈ ಒಂದು ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿ ರಾಜಕೀಯದ ಅಂತಕ್ಕಂಥದ್ದು ಇದು ನೋಡಬಹುದು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.